Hi friends, welcome back my YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತೆಲ್ಲ ಹೋಗ್ತಿದೀವಿ ಗೊತ್ತಾ? ಹೇಳ್ಬೇಕಾ? ಹೇಳ್ತೀನಿ. ನಮ್ಮ ಅಕ್ಕ ಮನೆಗಿದ್ದು ಗೃಹ ಪ್ರವೇಶ ಇದೆ ಕೋಲಾರಲ್ಲಿ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಓಕೆನಾ? ನೋಡಿ, ನನ್ನ ಹಸ್ಬೆಂಡ್ ಡ್ರೈವಿಂಗ್ ಮಾಡ್ತಾ ಇದ್ದಾರೆ. ನೋಡಿ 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 ನೋಡಿ, ನನ್ ಮಗ ಅನ್ಗೋ ನಗಾಡ್ತಾವನೆ ನೋಡಿ, ಕೋತಿ ತರ ಸಂದಿಲ್ ಕುತ್ಕೊಂಡ. ಏ ಸೇಮ್ ಲೈಕ್ ಎ ಕೋತಿ. ಎಸ್ ಎಸ್, ನೋಡಿ ನೋಡಿ ನೋಡಿ, ಹಂಗೆಲ್ಲ ಮಾಡ್ಬಾರ್ದು ವೇದಂತು. ಹಾಯ್ ಮಾಡು ಎಲ್ಲರಿಗೂ. ಹಾಯ್.
ಎಂಟ್ರೆನ್ಸಿಗೆ ಬಂದ್ವಿ. ಒಳಗಡೆ ನೋಡ್ತಾ ಇದ್ದೀನಿ, ಚೆನ್ನಾಗಿದೆ ಎಲ್ಲ. ಫುಲ್ಲು ಸಖತ್ ಡೆಕೋರೇಟಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ನನಗಂತೂ ಪುಟ್ ಪುಟ್ಟದಾಗಿ ಕಟ್ಟಿದ್ರು, ಚ ಇಷ್ಟ ಆಯಿತು ತುಂಬ.
ಏಯ್ ವಾಚ್,
ಮನೆ ತುಂಬ ಚೆನ್ನಾಗಿದೆ.
ನಂಗಕ್ಕ ಹಾಯ್ ಮಾಡು.
ನೋಡಿ, ಅವರೇ ಬರ್ತಾ ಇದ್ದಾರೆ.
ಹ್ಮ್ ರೀಲ್ಸ್ ಅಲ್ಲ, ಹಾಂ, ಎಲ್ಲ ಸಬ್ಸ್ಕ್ರೈಬ್ ಮಾಡಬೇಕು ಬೇಗ ಬೇಗ.
ಪಾಪ ಅವಳಿಗೂ ಕೆಲಸ ಮಾಡಿ ಮಾಡಿ ತುಂಬ ಸುಸ್ತಾಗಿತ್ತು, ಟಯರ್ಡ್ ಆಗಿತ್ತು. ಅವಳು ಎಷ್ಟೊತ್ತಿಗೆ ಮಲ್ಕೊಳ್ತೀನೋ ಅಂತ ಅನ್ಕೊಬಿಟ್ಟಿದ್ಲಕ್ಕ. ಸರಿ, ಎಲ್ಲರಿಗೂ ಅರಿಶಿನ ಕುಂಕುಮ ಕೊಟ್ಟರು, ನನಗೂ ಅರಿಶಿನ ಕುಂಕುಮ ಕೊಟ್ಟಳು. ನಾವು ಊಟ ಮಾಡಿರಿ ಅಂದರು, ನಮಗೆ ಹೊಟ್ಟೆ ಹಸಿವಿರಲಿಲ್ಲ, ಹಾಗಾಗಿ ಊಟ ಮಾಡಲಿಲ್ಲ. ಜಸ್ಟ್ ಪ್ರಸಾದ ಕೊಡೋದು ಮರ್ತೋಗಿದ್ಲು, ನಾನೇ ಕೇಳಿಸ್ಕೊಂಡೆ. ಮತ್ತು ಪ್ರಸಾದ ತಿನ್ಕೊಂಡು ಸರಿ ಬರ್ತೀವಕ್ಕ ಅಂತೇಳ್ಬಿಟ್ಟು ಸ್ವಲ್ಪ ಹೊತ್ತೆಲ್ಲ ಮಾತಾಡಿಸಿ ಅಲ್ಲಿಂದ ಸೀದಾ ನಾನು ನನ್ನ ಮಗ ಇಬ್ಬರು ಹೊರಟ್ವಿ. ಬಟ್ಟು ಚಿಕ್ಕದಾಗಿ ಸಿಂಪಲ್ಲಾಗಿ ಕ್ಯೂಟಾಗಿ ಮಾಡಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಓಕೆನಾ? ನೋಡಿ ಎಷ್ಟು ಕ್ಯೂಟಾಗಿ ಮಾಡಿದ್ದಾರೆ ಅಂತ. ಹೀಗೆ ನನ್ನ ವೀಡಿಯೋಗಳನ್ನೆಲ್ಲ ಸಪೋರ್ಟ್ ಮಾಡ್ತಾ ಇರಿ, ಓಕೆನಾ? ಹ್ಞೂ, ಇದು ಇವತ್ತಿನ ವ್ಲಾಗ್ ಆಗಿತ್ತು. ಆ್ಯಕ್ಚುಲಿ ಇಂಡಿಪೆಂಡೆನ್ಸ್ ಡೇ ದಿನವೇ ಇದ್ದಿದ್ದಲ್ವಾ, ಹಾಗಾಗಿ ಕ್ಯೂಟಾಗಿತ್ತು. ಅದು ಎಲ್ಲ ಒಂಥರ ನನಗೆ ಬ್ರೈಟ್ ಬ್ರೈಟು ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿತ್ತು. ನಿಮಗೆ ಹೇಗೆ ಅನಿಸುತ್ತೆ ಅನ್ನೋದನ್ನು ನೀವು ಕಾಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ? ನನಗಂತೂ ತುಂಬ ಖುಷಿ ಆಯಿತು ಇವತ್ತಿನ ವ್ಲಾಗು.
ಅಶಾ
ನೋಡಿ, ನನ್ನ ಹಸ್ಬೆಂಡು ನನ್ನ ಮಗ ಇಬ್ಬರು ಕೂತ್ಕೊಂಡಿದ್ದಾರೆ.
ಅಣ್ಣ ಹೇಳು,
ಅಣ್ಣ ಆಚೆ ಇದ್ದಾನೆ, ಹಾಯ್ ಮಾಡು ಅಂತ ಅಂದರೆ ಹಾಯ್ ಹೇಳ್ತವನೆ.
ಅಪ್ಲೋಡ್ ಮಾಡ್ತೀನಿ ನೋಡ್ಕೊ.
ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು ಆಚೆ. ನಾವು ಹೋಗಿದ್ದೆ ಲೇಟು, ನೈಟ್ ಆಯಿತು. ನಾವು ಇಲ್ಲಿಂದ ಐದೂವರೆಗೆ ಹೊರಟು, ಐದೂವರೆ ಆರು ಗಂಟೆಗೆ ಆ ಟ್ರಾಫಿಕಲ್ಲೆಲ್ಲ ಹೋಗಿ ಸೇರಿದ್ದೆ ಏಳುವರೆ, ಏಳು ಏಳುವರೆ ಆಗೋಯಿತು. ಸೊ ಹಾಗಾಗಿ ಇರಲಿ ಅಂತೇಳ್ಬಿಟ್ಟು ಇನ್ನೊಂದು ಸತಿ ಆಚೆ ಸೈಡಿಂದ ಮಾಡಿದೆ.
ವೀಡಿಯೋಸ್ನ. ನೋಡಿ, ಅಕ್ಕ ಅರಿಶಿನ ಕುಂಕುಮ ಭಾಗ್ಯ ಕೊಟ್ಟಿದ್ದಾರೆ, ರವಕೆ ಕಣನ ಇಸ್ಕೊಂಬಿಟ್ಟು ಟಾಟಾ ಬಾಯ್ ಬಾಯ್ ಅಂತೇಳ್ಬಿಟ್ಟು ಅಲ್ಲಿಂದ ಸೀದಾ ಹೊರಡೋಕ್ಕೆ ರೆಡಿ ಆದೆ. ನನಗಂತೂ ಆ ಡೆಕೋರೇಟಿಂಗ್ ಎಲ್ಲ ತುಂಬ ಖುಷಿ ಆಯಿತು. ನೋಡಿ ನೀವು ಒಂದು ಸಲ ಎಷ್ಟು ಚೆನ್ನಾಗಿದೆ ಅಂತ.
ಏ, ನಾನು ಇಲ್ಲೇ ಇರೋದು, ಜಾಸ್ತಿ ಹೊರಗಡೆಗೇನಿಲ್ಲ. ಹೊಸಕೋಟೆ ಬಿಟ್ಟು ಹೋದ್ರೆ ಮುಂದೆ ಹೋದ್ರೆ ಮೇಲ್ಗಡೆ ಇದ್ರದ್ದು.
ಮತ್ತು ಅದು ಲಕ್ಷ್ಮೀ ಪೂಜೆ ಅಂತ ಮಾಡಿಸಿದ್ದಾರೆ.
ಮೇಲೆ ಬ್ರಿಡ್ಜ್ ಕೆಳಗಡೆಯಿಂದ.
ಅದು ತುಂಬ ದೇವ್ರುಗಳನ್ನೆಲ್ಲ ಕುಂಡ್ರಿಸಿದ್ದಾರೆ. ನಮ್ಮ ಕಡೆ ಎಲ್ಲ ಸತ್ಯನಾರಾಯಣ ಪೂಜೆ ಮಾಡ್ತಾರೆ. ನೋಡಿ, ಅಕ್ಕ ಮನೆ ಮುಂದೆ ಈ ಥರ ಗಿಡ ಹಾಕಿದ್ದಾಳೆ, ನಾಲ್ಕು ವರ್ಷದಿಂದ ಬೆಳೆದಿದೆಯಂತೆ, ಎಂಥದೋ ವಾಸ್ತು ಗಿಡ ಅಂತ ಹೇಳಿದ್ಲು.
ವಾಹ್, ಸರಿ ದೊಡ್ಡದಿತ್ತೆ, ಚೆನ್ನಾಗೈತೆ. ಆದ್ರೆ
ಮನೆ ಮುಂದೆ ಅದು ಸಕ್ಕದಾಗಿ ಕಾಣಿಸ್ತಾ ಇತ್ತು.
ಖಾಲಿ ಚಿಕ್ಕ ರಮ್ಮೆ ಓಣಿ ಅದು.
ನನಗೂ ಸಕ್ಕತ್ ಇಷ್ಟ ಆಗೋಯ್ತು. ಇದು ಯಾವ ಗಿಡ ಅಂತಲೇ ನನಗೆ ಗೊತ್ತಾಗಲಿಲ್ಲ.
ಅದು ಕಟ್ ಮಾಡಿರೋದಾ, ಅದು ಹಂಗೆ ಬೆಳ್ಕೊಂಡು ಹೋಗಿರೋದಾ?
ಆಮೇಲೆ ಅಕ್ಕ ಹೇಳಿದ್ದು ವಾಸ್ತು ಗಿಡ ಅಂತ. ಅದು ಫೋರ್ ಇಯರ್ಸಿಂದ
ಒಂದು ಕಟ್ ಮಾಡಿಲ್ಲ.
ಇಲ್ಲ, ಮಾಡಿದ್ದಾರೆ. ಅದರಲ್ಲಿ ಕೆಲವಕ್ಕೆಲ್ಲ ಕೊಟ್ಟು ಒಂದು ಐದಾರು ರಮ್ಮೆ ಕೊಟ್ಟಿದ್ದೀವಿ.
ಹಾಕಿದ್ದಾಳಂತೆ, ಸಖತ್ ಚೆನ್ನಾಗಿದೆ. ಮೋಸ್ಟ್ಲಿ ಅದು ಹಾಕಿರೋದಕ್ಕೆ ವಾಸ್ತುವಿಂದ ಮನೆ ಕಟ್ಟಿದ್ದಾಳೇನೋ ಅಂತ ಅಂದ್ಕೊಂಡೆ ನಾವು.
ಬೆಂಗಳೂರು ಗಂಟ ಹೋಗಿದೆ ಅದು.
ಅದೇ ಕಾಮಿಡಿ ಮಾಡ್ಕೊಂಡು ನಗಾಡ್ತಾ ಇದ್ದು.
ಚೆನ್ನಾಗಿದೆ ಅಣ್ಣ ಅದು. ಎಷ್ಟು ವರ್ಷ ಆಯ್ತು ಅದು ಹಾಕಿ?
ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್.
ಇದು ಎಷ್ಟು ವರ್ಷ ಆಯ್ತಾ ಓಣಿ ಇದಕ್ಕ?
ನಿಮಗೂ ಮನೆ ಮುಂದೆ ಒಂಥರ ಈ ಥರ ಚೆನ್ನಾಗಿರ್ಬೇಕು ಅಂದರೆ ಈ ಥರ ಏನೋ ವಾಸ್ತು ಗಿಡ ಅಂತೆ, ಬಳ್ಳಿ ಗಿಡ ತಗೊಬಂದು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ, ನೋಡೋಕ್ಕೂ ಕ್ಯೂಟಾಗಿದೆ.
ಹ್ಮ್, ಚೆನ್ನಾಗಿದೆ ಅಕ್ಕ, ಸಖತ್ ಚೆನ್ನಾಗೈತೆ ಶೋ ಗಿಡ.
ಅದು ಫೋಟೋದಲ್ಲಿ ನೋಡೋಕ್ಕಿಂತ ರಿಯಲಿ ನೋಡೋಕ್ಕೆ ಚೆನ್ನಾಗಿತ್ತು, ಎರಡು ಕಣ್ಣು ಸಾಲದು ಹಾಗಿತ್ತು.
ಹೂವು ಬಿಟ್ಟಿದ್ರೊಳಗೆ ಚೆನ್ನಾಗಿರೋದು. ಆ?
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you. ನೋಡಿ, ಮನೆಗೆ ಬರ್ತಾ ಇದ್ದೀವಿ ಮುಗಿಸ್ಕೊಂಡು.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಓಕೆನಾ? ಒಳ್ಳೊಳ್ಳೆ ವಿಡಿಯೋಗಳು ಹಾಕ್ತೀವಿ.
Happy
ನೋಡಿ, ಮಳೆ ಬರ್ತಾ ಇದೆ.
happy Independence Day. Thank you friend.
Okay.
Tata, bye bye.